ಧಾರಾಕಾರ ಸೂರ್ಯದ ಮಳೆಗೆ ಕೊಚ್ಚಿ ಹೋದ ರಸ್ತೆ ನಿನ್ನೆಯಿಂದ ಬಿಡದೆ ಸೂರ್ಯದ ಮಳೆಗೆ ರಸ್ತೆ ಕೊಚ್ಚಿಕೊಂಡು ಹೋದ ಘಟನೆ ಅಗ್ನಿ ತಾಲೂಕಿನ ಕೊಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಮೂವತ್ತು ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು ಪ್ರತಿ ವರ್ಷ ಮಳೆಗೆ ರಸ್ತೆ ಕಟ್ಟುಕೊಂಡು ಹೋಗುತ್ತದೆ ಶಾಲಾ ಮಕ್ಕಳು ಮತ್ತು ವಯೋರದ್ದವರಿಗೆ ತುಂಬ ಸಮಸ್ಯೆ ಆಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ ರಭಸವಾಗಿ ಹರಿಯುವ ಹಳ್ಳಕ್ಕೆ ದೊಡ್ಡ ಪೈಪ್ ಹಾಕಿ ರಸ್ತೆ ಮಾಡಿ ಕೊಡಿ ಎಂದು ಹಲವು ಬಾರಿ ಗ್ರಾಮ ಪಂಚಾಯಿತಿಯವರಿಗೆ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಬೇಸತ್ತ ರೈತರು ಸ್ವಂತ ಖರ್ಚಿನಲ್ಲೇ ರಸ್ತೆ ನಿರ್ಮಿಸಿಕೊಂಡಿದ್ದರು ಆದರೆ ನಿನ್ನೆಯಿಂದ ಸುರಿದ ಭಾರೀ ಮಳೆಗೆ ರಸ್ತೆ ಕಿತ್ತು ಹೋಗಿದೆ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಸುದ್ದಿ ನೋಡಿ ಅದು ರೈತರ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆಂದು ಕಾದು ನೋಡಬೇಕಾಗಿದೆ ಗ್ರಾಮಸ್ಥರಾದ ಪ್ರಕಾಶ್ ಬೀರಾದರ್ ಸಿದ್ರಾಯ್ ಸತ್ತಿ ಇನ್ನೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು ವರದಿಗಾರ ವಿಠಲ್ ಕೊಕಾಟಿ ಪೃಥ್ವಿ ಟಿವಿ ಅಥನಿ ಇದು ನಿನ್ನೆ ಮಧ್ಯಾಹ್ನ ಪ್ರಾರಂಭ ಆಗಿರತಕ್ಕಂಥ ಮಳೆ ರಾತ್ರಿ ಬೆಳತನವೂ ಸಿಕ್ಕಾಪಟ್ಟೆ ಮಳೆ ಆಗ್ಯಾದ್ರೆ ಮಳೆ ಆಗಿರೋ ಕಾರಣದಿಂದ ಏನಾಗೈತಿ ನಾವೇ ರೈತರು ಮಾಡ್ಕೊಂಡಿರ್ತಕ್ಕಂಥ ಒಂದು ಎರಡು ಮೂರು ಪೈಪ್ ಹಾಕ್ಕೊಂಡು ನಾವು ಹೋಗ್ಲಿಕ್ಕೆ ಬರಲಿಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳಾಗುತ್ತೆ ಇದೇನಾಗ್ತಿದೆ ಅಂದ್ರೆ ಪ್ರತಿ ವರ್ಷ ಕಿತ್ತುದು ಆಗ್ತಾ ಇದ್ದಾರೆ ಈ ಸಲವೂ ಕೂಡ ಈ ಹೋಗಿ ಈಗ ನಮ್ಗೆ ಸಂಚಾರಕ್ಕನ ಕಷ್ಟ ಆಗಿಬಿಟ್ಟೈತೆ ಯಾಕಂತಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಅದಾವ್ರಿಂದ ದಿನನಿತ್ಯ ಇದೇ ರಸ್ತೆ ಮೂಲಕ ತೋಲ್ಬೇಕಾಗಿರೋ ಕಾರಣದಿಂದ ಇದ ಮುಖ್ಯ ರಸ್ತೆನ ಆಗಿರೋದ್ರಿಂದ ಸಂಬಂಧಪಟ್ಟವ್ರು ಯಾರು ಇದಕ್ಕೆ ಕಾಳಜಿ ತೊಗೊಳಕತ್ತಿರ ಆದ್ರೆ ರೈತರಿಗೆ ದಿನನಿತ್ಯ ಓಡಾಟ ಮಾಡಲಿಕ್ಕೆ ಮತ್ತು ತಾವು ಬೆಳೆದಿರತಕ್ಕಂಥ ಬೆಳೆಗಳನ್ನು ಪೋ ಹೊರಗಡೆ ಕಳಿಸ್ಲಿಕ್ಕೆ ಈ ರಸ್ತೆ ಮುಖ್ಯ ಆಗಿರೋ ಕಾರಣದಿಂದ ರೈತರೇ ಸಾವೇ ಸ್ವಯಂ ಪಟ್ಟಿ ಹಾಕ್ಕೊಂಡು ಈ ಒಂದು ರಸ್ತೆ ಮಾಡಿಕೊಂಡಾರ ಆದರೆ ಅಂತಂದ್ರೆ ಇದು ಪ್ರತಿ ವರ್ಷ ಹೋಗತೈತೆ ರೀ ಮತ್ತು ಹಂಗೆ ಸಾವಿರ ಸ್ವಲ್ಪ ಸ್ವಲ್ಪ ಪಟ್ಟಿ ಹಾಕ್ಕೊಂಡು ಅವ್ರು ಏನು ಮಾಡ್ತಾರೆ ಮತ್ತು ರಿಪೇರಿ ಮಾಡೋದು ಮಾಡ್ಕೊಳಕಾಯ್ತೀವ್ರಿ ಮತ್ತು ಇದ್ರ ಬಗ್ಗೆ ಯಾರೂ ಸಂಬಂಧಪಟ್ಟವ್ರು ಇದುವರೆಗೂ ಕೂಡ ಗಮನಕ್ಕೆ ತೊಗೊಂಡಿಲ್ಲ ದಯಮಾಡಿ ಇದನ್ನು ಸ್ವಲ್ಪ ಒಂದು ಕೆಲಸ ಮಾಡಿಕೊಡ್ಬೇಕು ರೀ ಭಾಳ ಸಮಸ್ಯೆ ಆಕತ್ತೈತಿ ಏನಾರು ಪರಿಹಾರ ಮಾಡಿ ಕೊಡ್ಬೇಕಂತೇಳಿ ನಾವು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮತ್ತು ಪಂಚಾಯತ್ ವಿನಂತಿ ಮಾಡ್ಕೊಳಕ ಇದಕ್ಕಿಂತ ಮುಂಚಿತ ಪಂಚಾಯತ್ ಏನು ಗಮನಕ್ಕೆ ತಂದಿರ ಸಾಕಷ್ಟು ಬಾರಿ ಪಂಚಾಯಿತಿ ಅವ್ರ ಗಮನಕ್ಕೆ ತಂದಿವ್ರಿ ಆದರೆ ಅವ್ರು ಏನು ಮಾಡಿದಾರಂತ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಈ ಒಂದು ಹಳ್ಳ ಬೆಟ್ಟ ಮುಂದಿನ ರಸ್ತೆಗೆ ಗರ್ಸಿ ಕೊಟ್ಟಾರೀ ಆದರೆ ಇದನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಈ ಒಂದು ಹಳ್ಳಕ್ರಿ ಒಂದು ಯಾವುದೇ ಒಂದು ಶಾಶ್ವತ ಕೆಲಸ ಮಾಡಿ ಕೊಡೋರಾಗ್ಯಾರ ಈಗ ನಿಮಗೆ ಶಾಶ್ವತ ಪರಿಹಾರ ಬೇಕು ಒಂದು ಏನಾದರೂ ಒಂದು ಶಾಶ್ವತ ಪರಿಹಾರ ಆಗ್ಬೇಕಾಗಿತ್ತು ರೀ ಸರ್ ನನ್ನ ಹೆಸರು ಪ್ರಕಾಶ್ ಬರೋದ್ರ ಅಂತ ಹೇಳ್ರಿ